ಗ್ರಾಮದ ಜಾತ್ರೆಯ ಪ್ರಚಾರಕ್ಕೆ ambulance ಅನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಬೀದಿ ಬೀದಿಗಳಲ್ಲಿ ambulance ಮೂಲಕ ಪ್ರಚಾರವನ್ನ ಮಾಡಲಾಗಿದೆ. Belagavi ಯ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಈ ರೀತಿಯಾಗಿ ambulance ಅನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಕುದುರೆ ಗಾಡಿ ಸ್ಪರ್ಧೆ ಬಗ್ಗೆ ambulance ಮೈಕ್ನಲ್ಲಿ ಪ್ರಚಾರ ಮಾಡಿದ್ದಾರೆ. ಈ ambulance ಸರ್ಕಾರದ್ದಲ್ಲ, ಖಾಸಗಿಯದ್ದು ಅಂತ ಮಾಹಿತಿ ಇದೆ. Belagavi DHO doctor Mahesh ಕೋಣಿರರಿಂದ ಮಾಹಿತಿಯನ್ನು ನೀಡಲಾಗಿದೆ. ನೋಡಿ, ಗ್ರಾಮದ ಜಾತ್ರೆ ಪ್ರಚಾರಕ್ಕೆ ಅಂತ ambulance ಅನ್ನ ಇಲ್ಲಿ ಬಳಕೆ ಮಾಡ್ಕೊಂಡಿರೋದು. ಈಗ ಕೇಳ್ತಾ ಇದ್ರೆ ಇದು ಸರ್ಕಾರದಲ್ಲ, ಖಾಸಗಿಯದ್ದು, ಅದಕ್ಕೆ ಬಳಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ನೌತಾರ್ ಜನರಲ್ ಕುದುರೆ ಗಾಡಿ ಶರ್ತಿಗಳು, ನೌತಾರ್ ಜನರಲ್ ಕುದುರೆ ಗಾಡಿ ಶರ್ತಿಗಳ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಸುಭಾಷ್ ಮೋನಿ ಅವರು ಬುದ್ಧ ವಿಹಾರಕ್ಕೆ ಬರಬೇಕಾಗಿ ವಿನಂತಿ. ನೌತಾರ್ ಜನರಲ್ ಕುದುರೆ ಗಾಡಿ ಶರ್ತಿಯ ಪ್ರಥಮ ಬಹುಮಾನ 5,001 ರೂಪಾಯಿ, ದ್ವಿತೀಯ ಬಹುಮಾನ 3,000 ಒಳಗೊಂಡಿರ್ತಕ್ಕಂಥ ಈ ನೌತಾರ್ ಜನರಲ್ ಕುದುರೆ ಗಾಡಿ ಶರ್ತಿ ನಮ್ಮ ಬುದ್ಧ ಜಾತ್ರೆಯ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ನೌತಾರ್ ಜನರಲ್ ಕುದುರೆ ಗಾಡಿ ಶರ್ತಿಯನ್ನ ಬುದ್ಧ ಫೌಂಡೇಶನ್ ಶಿರಗುಪ್ಪಿಯವರ ಸಂಯುಕ್ತ ಆಶ್ರಯದಲ್ಲಿ ಈಗಾಗಲೇ ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಂಡಿದ್ದು, ಈಗ ಮುಕ್ತಾಯಗೊಂಡಿರ್ತಕ್ಕಂಥ ನೌತಾರ್ ಜನರಲ್ ಕುದುರೆ ಗಾಡಿ ಶರ್ತಿಯ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನ ಕರ್ನಾ ಬೌದ್ಧ ವಿಹಾರ ತಾವೆಲ್ಲರೂ ಕೂಡ ಬುದ್ಧ ವಿಹಾರದ ಕಡೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರಿಗೂ ಕೂಡ.
ಸೊ ಈ ಎಲ್ಲ ಮಾಧ್ಯಮ ಮಿತ್ರರು ಶಿರಗುಪ್ಪಿಯಲ್ಲಿ ಒಂದು ಕುದುರೆ ರೇಸು ಸಂಬಂಧ ಆಂಬುಲೆನ್ಸನ್ನು, ಸರ್ಕಾರಿ ಆಂಬುಲೆನ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ. ಇದು ಈ ಈ ಈ ambulance ನಮ್ಮ ಸರ್ಕಾರಕ್ಕೆ ಸೇರಿದ್ದಲ್ಲ. ದಿನಾಂಕ 23/5/2024 ಅವತ್ತು ಬುದ್ಧ ಪೂರ್ಣಿಮಾ ಇದ್ದ ನಿಮಿತ್ತ ಅಲ್ಲಿಯ ಸ್ಥಳೀಯ ಪಂಚಾಯಿತಿಯವರು ಒಂದು ಕುದುರೆ ರೇಸನ್ನು ಇಟ್ಟಿದ್ದರು. ಅದರ ನಿಮಿತ್ತ ಅವರು ಪ್ರಚಾರ ಮಾಡಿದ್ದಾರೆ. ಮತ್ತು ಅವರು ಇದು ಕುದುರೆ ರೇಸ್ ಇದ್ದಿದ್ದ ಬಗ್ಗೆ ಆರೋಗ್ಯ ಇಲಾಖೆಗೆ ಮತ್ತು ಅಲ್ಲಿ ಜಾತ್ರೆ ಏನೇ ಇದ್ದಿದ್ರ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಮತ್ತು ನಾನು ನನ್ನ ಮಟ್ಟಿಗೆ ಅವತ್ತು ಏನು ಜಾತ್ರೆ ಏನು ಇರಲಿಲ್ಲ. ಅಲ್ಲಿ ಅವರೊಂದು ರೆಗ್ಯುಲರಾಗಿ ಪ್ರತಿ ವರ್ಷ ಬುದ್ಧ ಪೂರ್ಣಿಮದ ದಿವಸ ಅವರೊಂದು ಕುದುರೆ ರೇಸ್ ಮಾಡ್ತಾರಂತ ವಾಡಿಕೆ ಇದೆ ಅವ್ರದ್ದು. ಸೊ ಅವತ್ತು ಅವರು ಆ ಕುದುರೆ ರೇಸ್ ಸಂಬಂಧ ಅವರು ತಮ್ಮದೇ ಆದ ಓನ್ ಆಂಬುಲೆನ್ಸನ್ನು ಇಟ್ಟುಕೊಂಡು ಪ್ರಚಾರ ಮಾಡಿದ್ದಾರೆ. ಅದು ಆ ambulance ನಮ್ಮ ಇಲಾಖೆಗೆ ಸೇರಿದ್ದಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಸೊ ಈಗ ತಾನೇ.